ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಇವತ್ತು ನವರಾತ್ರಿಯ 3ನೇ ದಿನ, Day 3. ನಾನು ಕೂಡ ಗ್ರೇ ಕಲರ್ ಸ್ಯಾರಿನೇ ವೇರ್ ಮಾಡಿದ್ದೆ. ಪೂಜೆ ಎಲ್ಲ ಈ ರೀತಿ ಅಲಂಕಾರ ಎಲ್ಲ ಮಾಡಿದೆ. ನಮ್ಮ ಮನೆಗೂ ಕೂಡ ಇದೇ ರೀತಿ ಅಲಂಕಾರ ಮಾಡಿದ್ದೆ. ಇವತ್ತು ಬಂದು ಮೂರನೇ ದಿವಸ, ಚಂದ್ರಘಂಟಾ ದೇವಿ ಅವತಾರ. ನಾನು ಕೂಡ ಅಂದರೆ ದೀಪ 3 ದಿನ ಆಗಿತ್ತಲ್ವ ಹಚ್ಚಿ, ಅದಕ್ಕೆ ಸ್ವಲ್ಪ ಎಣ್ಣೆ ಬತ್ತಿ ಎಲ್ಲ ಹಾಕ್ಕೊಂಡು ಸರಿ ಮಾಡ್ಕೊಂಡು ಆರತಿ ಎಲ್ಲ ಮಾಡಿದೆ. ಒಂದು ಫೋಟೋ ಕೂಡ ತಕ್ಕೊಂಡೆ. ಸ್ಯಾರಿ ಗ್ರೇ ಕಲರೇ ವೇರ್ ಮಾಡಿದ್ನಲ್ಲ, ಹಾಗಾಗಿ ಈ ಟೈಪಲ್ಲಿ ಮಾಡಿದ್ದೆ. ಸ್ಯಾರಿ ಬಂದು ಹಳೇದೇನೆ, 10 ಇಯರ್ಸ್ದು. ಹಾಗಾಗಿ ಬ್ಲೌಸ್ ಯಾವುದೂ ಆಗೋದಿಲ್ಲ ಅಂತ ಅದನ್ನೇ ವೇರ್ ಮಾಡಿಕೊಂಡೆ. ನೋಡಿ, ನಮ್ಮನೆ ಕೂಡ ನಾನು ಸರಳವಾಗಿ ಈ ರೀತಿ ಪೂಜೆ ಮಾಡಿದ್ದು ಇವತ್ತು ಮೂರನೇ ದಿವಸ. ಅಂದರೆ ಗ್ರೇ ಕಲರ್ ಅಷ್ಟಾಗಿ ಕಲರ್ ಸಿಕ್ಕಿಲ್ಲ ಅಂತ ನಾನು ಯೆಲ್ಲೋ ಮತ್ತು ರೆಡ್ಡು ಮ್ಯಾಚ್ ಮಾಡಿ ರಂಗೋಲಿ ಕೂಡ ಹಾಕಿದೆ. ನೋಡಿ, ಚಾಮುಂಡಿ ಅಮ್ಮನವ್ರ ವಿಗ್ರಹ ಇಟ್ಟು ಅಲಂಕಾರ ಎಲ್ಲ ಮಾಡಿದೆ. ಅಂದರೆ ತಾವರೆ ಹೂವು ಸಿಕ್ಕಿಲ್ಲ ಅಂತ ಮನೇಲಿ ಯಾವುದಿತ್ತೋ ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ ನಾನಿವತ್ತು ಮೂರನೇ ದಿವಸದ್ದು. ನಾನು ನೈವೇದ್ಯಕ್ಕೆ ಅಂತ ಹಸಿ ಹಾಲನ್ನೇ ಇಟ್ಟೆ. ಹಸು, ನಮ್ಮ ಮನೇಲಿ ಹಸು ಇದೆಯಲ್ವ, ಹಾಗಾಗಿ ಹಸಿ ಹಾಲನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಈ ರೀತಿ ಇತ್ತು ನೋಡಿ ಅಲಂಕಾರ ನಮ್ಮ ಮನೆಗೂ ಕೂಡ. ನಾನಿವತ್ತು ಸರಳವಾಗಿ ಪೂಜೆ ಮಾಡಿದೆ ನಾನು ಕೂಡ ಇವತ್ತು. Thank you for watching. Bye.